ಪ್ರತಿಯೊಬ್ಬರೂ ಧಾರ್ಮಿಕ ಸಂಸ್ಕಾರ ಮೈಗೂಡಿಸಿಕೊಳ್ಳಿ. ಭಾವನ ಸೌದತ್ತಿ ಬದುಕಿನಲ್ಲಿ ಶ್ರಮರಹಿತ ಜೀವನ ಅರಸುತ್ತಾ ಎಲ್ಲ ಧಾರ್ಮಿಕ ಸಂಸ್ಕಾರಗಳನ್ನು ಮರೆಯುತ್ತಿರುವುದರಿಂದ ಮಾನವ ಜನ್ಮದ ಪಾವಿತ್ರ್ಯತೆಗೆ ಧಕ್ಕೆಯಾಗುತ್ತಿದೆ ಎಂದು ಬಬಲಾದಿ ಮೂಲ ಸಂಸ್ಥಾನ ಮಠದ ಶ್ರೀ ಸಿದ್ದರಾಮಯ್ಯ ಅಜ್ಜನವರು ಕಳವಳ ವ್ಯಕ್ತಪಡಿಸಿದರು. ದಿಗ್ಗೇವಾಡಿ ಗ್ರಾಮದ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಗೌರವ ಡಾಕ್ಟರೇಟ್ ಹಾಗೂ ರಾಷ್ಟ್ರಮಟ್ಟದ ಧರ್ಮಸೇವಾ ರತ್ನ ಪ್ರಶಸ್ತಿ ಪುರಸ್ಕೃತ ವೇದಮೂರ್ತಿ ಡಾಕ್ಟರ್ ಕಾಡಯ್ಯ ಶಿವಮೂರ್ತಿ ಹಿರೇಮಠ ಶ್ರೀಗಳ ಅಭಿನಂದನಾ ಸಮಾರಂಭದ ಸಾನ್ನಿಧ್ಯದ ವಹಿಸಿ ಅವರು ಆಶೀರ್ವಚನ ನೀಡಿದರು. ಶತಮಾನಗಳ ಇತಿಹಾಸ ಹೊಂದಿರುವ ಬಬಲಾದಿಯ ತ್ರಿಕಾಲಜ್ಞಾನಿ ಸದಾಶಿವ ಮತ್ಯ ಅವರು ನುಡಿದ ವಾಕ್ಯಗಳು ಇಂದಿಗೂ ಪ್ರಸ್ತುತವಾಗಿವೆ. ಮುಂದೆ ನುಡಿಯಲಿರುವ ಅವರ ನುಡಿಗಳು ದೇಶದ ಆಗುಹೋಗುಗಳ ಮೇಲೆ ಅಚ್ಚರಿಯ ಪರಿಣಾಮ ಬೀರಲಿದೆ. ಮುಂದಿನ ವಿಷಮ ಅವಧಿಯಿಂದ ಕಾಪಾಡಿಕೊಳ್ಳಲು ಪ್ರತಿಯೊಬ್ಬರೂ ಧಾರ್ಮಿಕ ಸಂಸ್ಕಾರ ಮೈಗೂಡಿಸಿಕೊಳ್ಳಬೇಕು ಎಂದರು. ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷ ರವೀಂದ್ರ ಚೌಗಲೆ, ನೂತನ ಮಹಾಲಿಂಗೇಶ್ವರ ಶ್ರೀಗಳು, ಮಹಾದೇವಿ ಹಿರೇಮಠ ಶರಣರು, ಮಲ್ಲಯ್ಯ ಹಿರೇಮಠ ಶರಣರು ವೇದಿಕೆಯಲ್ಲಿದ್ದರು. ಬಬಲಾದಿ ಶ್ರೀಗಳ ದರ್ಶನಕ್ಕೆ ದಿಗ್ಗೇವಾಡಿಯ ಗ್ರಾಮ ಸೇರಿದಂತೆ ನಾನಾ ಕಡೆಗಳಿಂದ ಅಪಾರ ಭಕ್ತರು ಆಗಮಿಸಿದ್ದರು. ಎಲ್ಲ ಭಕ್ತರಿಗೆ ಮಹಾಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಬಸವರಾಜ್ ಬಿರಾದಾರ್ ಅವರಿಂದ ಭರತನಾಟ್ಯ ಪ್ರದರ್ಶನ, ಮಂಜುಳಾ ನೇಸರ್ಗಿ ಹಾಗೂ ಶಿವರಾಜ್ ಸುತಾರ್ ತಂಡದಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ನಡೆದವು. ವಿಬಿ ಚೌಗ್ಲೆ ಸ್ವಾಗತಿಸಿದರು. ಜ್ಯೋತಿ ರುಪ್ಯಾಳೆ ನಿರೂಪಿಸಿ ವಂದಿಸಿದರು.
ನಮ್ಮ ದಿಗ್ಗೇವಾಡಿಗೆ ನಾವೆಲ್ಲರೂ ನಮಸ್ಕರಿಸೋಣ ಅವರ ಪಾದದಡಿಗೆ, ನಾವೆಲ್ಲರೂ ನಮಸ್ಕರಿಸೋಣ ಅವರ ಪಾದದಡಿಗೆ, ಅವರ ಪಾದ ಸ್ಪರ್ಶದಿಂದ ಪರಮಪೂಜ್ಯ ಕಾಡಯ್ಯ ಹಿರೇಮಠ ಹಾಗೂ ಅವರ ಮಾತೋಶ್ರೀಗಳಾಗಿರ್ತಕ್ಕಂಥ ತಾಯಿ ಮಹಾದೇವಿ ಹಿರೇಮಠ ಅವರ ಅಮೃತ ಹಸ್ತದಿಂದ ಕಾಲಜ್ಞಾನಿಗಳಾಗಿರ್ತಕ್ಕಂಥ ಪರಮ ಪೂಜ್ಯರಿಗೆ ಸತ್ಕಾರ ಜರುಗ್ತಾ ಇದೆ. ಹಲೋ, ಆಗಮಿಸಿದ್ದಾರೆ ಕಾಲಜ್ಞಾನಿ ಸಿದ್ದರಾಮಯ್ಯ ಅಜ್ಜನವರು. ದಿಗ್ಗೇವಾಡಿಯ ನಾವೇ ಸೌಭಾಗ್ಯವಂತರು. ಸಿದ್ದರಾಮಯ್ಯ ಅಜ್ಜನವರೇ ಭಕ್ತರ ಪಾಲಿನ ಕಾಮಧೇನು. ಅವರು ನಮ್ಮ ಜೊತೆಗಿದ್ದರೆ ಭಕ್ತರ ಜೀವನವೇ ಹಾಲು ಜೇನು ಎಂಬಂತೆ ಅಭೂತಪೂರ್ವವಾದ ಸತ್ಕಾರ ಜರುಗ್ತಾ ಇದೆ.
ಒಂದು ನೆನಪಿರ್ಲಿ, ಸಾಮಾಜಿಕ ಜಾಲತಾಣ ಮೊಬೈಲ್ ಒಳ್ಳೇದು ಅಷ್ಟೈತಿ, ಕೆಟ್ಟದ್ದು ಅಷ್ಟೈತಿ. ಒಂದು ನೆನಪಿರ್ಲಿ, ಮುತ್ಯ ಬಹುಶಃ ಇಂಥ ದಿನಮಾನ ಬರ್ತಂತ ಮೊದಲೇ ಹೇಳಿದ್ದೇನೋ, ಮುಂದಿನ ಬುತ್ತಿ ಕಟ್ಟಬೇಡ್ರು ಮಕ್ಕಳ್ರೆ, ತೊಡಿ ಮರಿ ಮಾಡಿ ತಿನ್ರು ಮಕ್ಕಳ್ರೆ ಅಂತ ಹೇಳಿದ. ಇಷ್ಟು ಜನ ಅದಿರಿ, ನನ್ನ ಮಗ ಮೊಬೈಲ್ ಹಿಡ್ಕೊಂಡು ಕುಂದಿರ್ತಾನ್ರಿ, ಏನು ಮಾಡೋದ್ರಿ ಅಂತ ಕೇಳ್ತಾರ. ತಪ್ಪು ಯಾರ್ದು? ಮಗಂದ ಅನ್ಬೇಕು, ತಂದೆ ತಾಯಿಗಳದ್ದು ಅನ್ಬೇಕು? ಹೇಳ್ರಿ, ಯಾರ್ದ? ಯಾಕೆ ಹೇಳಿ? ಮುತ್ಯ ತೊಡಿ ಮರಿ ಮಾಡಿ ತಿನ್ರೋ ಮಕ್ಕಳ್ರೆ ಅಂತ ಹೇಳ್ಯಾನ. ಮಕ್ಕಳ ಮುಂದೆ ನಾವು 2 ತಾಸು ಮೊಬೈಲ್ ಹಿಡ್ಕೊಂಡು ಕೂತೀವಂದ್ರ ನಮ್ಮ ಮಗ ಇರ್ತಾನವ, ಅವ್ವನ 2 ತಾಸು ಹಿಡ್ದಾಳು, 4 ತಾಸು ನಾ ಹಿಡಿ ತಪ್ಪನ ಅಂತ ನಮ್ಮ ಮೊಬೈಲ್. ಒಂದು ವಿನಂತಿ ಮಾಡ್ಕೋತೀನಿ, ಮಕ್ಕಳ ಭವಿಷ್ಯ ತಂದೆ ತಾಯಿಗಳೊಳಗೈತಿ. ಸಾಕಷ್ಟು ದುಡ್ಡನ್ನ ಖರ್ಚು ಮಾಡಿ ಶಿಕ್ಷಣವನ್ನ ಕೊಡಿಸ್ತೀರಿ, ಶಿಕ್ಷಣ ಕೊಡಿಸ್ತೀರಿ ಇಲ್ಲ? ನನ್ನ ಮಗ ದೊಡ್ಡವ ಆಗ್ಲಿ, ಶಾಲೆಗೆ ಹೋಗ್ಲಿ, ಶಿಕ್ಷಣವನ್ನ ಕೊಡಿಸ್ತೀರಿ ಲಕ್ಷ ಲಕ್ಷ ಗಟ್ಟಲೆ. ಆದ್ರ ಸಂಸ್ಕಾರವನ್ನ ಕೊಡೋರು ಯಾರು? ಸಂಸ್ಕಾರ ಯಾರು ಕೊಡ್ತಾರೆ? ತಂದೆ ತಾಯಿಗಳನ್ನ ಕೊಡಬೇಕಲ್ಲ. ಬಂದಂಥವ್ರಿಗೆ ಸಾಧು ಸತ್ಪುರುಷರು ಬಂದಾರ ಅಂದ್ರೆ ಒಳಗ್ ಕುಂದ್ರಿ, ಪಾದ ಪೂಜೆ ಮಾಡ್ರಿ.